ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು. Guarantee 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 guarantee.
ಅಯ್ಯೋ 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 ಅಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
Guarantee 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 guarantee. ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯ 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 ಅನ್ಯಾಯ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ಸರ್, ಇದು ವಸತಿ ಶಿಕ್ಷಣ ಸಂಸ್ಥೆಗಳು ನಮ್ಮ ಎಲ್ಲ ನೌಕರರ ಸಂಘ ಕೂಡಿಸಿ ನಾವು ಈಗೇನ್ ಹೋರಾಟ ಮಾಡತ್ತೀವಿ ಸರ್. ಯಾಕಪ್ಪ ಅಂದ್ರ ನಮಗ ನಿರ್ದೇಶನ ಎಲ್ಲ ಆಗ್ಬೇಕು ಈ ಸರಿ. ಯಾಕಂದ್ರ ನಮ್ಮ ಅನ್ಯಾಯ ಆಗೈತಿ. ಈಗ ಆಲ್ರೆಡಿ ಅಲ್ಪಸಂಖ್ಯಾತರ ಇಲಾಖೆ ನಮ್ಮ ಸ್ಕೂಲ್ ಎಲ್ಲಾ ಸ್ಕೂಲ್ ಒಂದು ಒಂದು ಇಲಾಖೆ ಕೆಲಸ ಮಾಡ್ತಿದ್ವಿ ಸರ್ ನಾವು. ಆದ್ರ ಅಲ್ಪಸಂಖ್ಯಾತರ ಇಲಾಖೆನವರು ಡೈರೆಕ್ಟ್ಲಿ ಇಲಾಖೆ ಒಳಗೆ ಮರ್ಜ್ ಮಾಡಿ ಅದನ್ನೊಂದು ಸಪರೇಟ್ ಏನ್ ಮಾಡ್ಕೊಂಡ್ರ ಸರ್. ಆದ್ರ ಈ ನಮ್ಮ ಇಲಾಖೆಯ ನೌಕರ ಏನ್ ಕ್ರೈಸ್ ವರ್ಕ್ ಮಾಡ್ತಿಲ್ಲ, ಇಲ್ಲಿ ಮೂರು ವಿಂಗ್ಗಳು ಮಾಡಿದಾರೆ ಅವ್ರು, ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿ ಅಂತೇಳಿ. ಈ ನೌಕರನ ಹೊರಗಿಟ್ಟು ನಮ್ಮ ಕ್ರೈಸ್ ಅಂತ ಮಾಡಿ ಒಂದು ಸಂಘ ಅಂತ ಮಾಡಿ ನಮ್ಮ ಅಷ್ಟೇ ಹೊರಗಿಟ್ಟು ಈ ಅವ್ರನ್ನ ಅವ್ರನ್ನ ಇದನ್ನ ಮಾಡಿ ನಮಗಷ್ಟ ನಾವು ನಾ- ಸಂಘ ಮಾಡಿದ್ರಂದ್ರ ಇದು ಮಲತಾಯಿ ಧೋರಣೆ ಆಗಂಗಿಲ್ಲ ಸರ್. ಮತ್ತು ಈಗ ನವೋದಯ ಮಾದರಿ ವಸತಿ ಶಾಲೆ ಅಂತ ಹೇಳ್ತಾರೆ ಸರ್ ಇಲ್ಲಿ. ಅವ್ರಿಗೆ ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಅಲೌನ್ಸ್ ಇದೆ, ನಮಗಿಲ್ಲ. ನಾವು twenty four into seven school ನಲ್ಲಿ ಕೆಲಸ ಮಾಡಿ ಎಲ್ಲ ಇದು ಮಾಡ್ತೀವಿ ಸರ್. ಯಾವುದೇ ಯಾವುದೇ ಟೈಮ್ ಹುಡುಗರು ಬಂದ್ರು ಮಾಡ್ಬೇಕು ನಾವು. ನಮಗಲ್ಲಿ H R A free H R A ಕೇಳ್ತೀವಿ ಸರ್ ನಾವು. ಅದನ್ನ ಅವರು ಕೊಡ್ತೀನಿ ಅಂತ ಹೇಳ್ತಾರ, ಮತ್ತೆ ಹೊಳ್ಳಿ ಎಫ್ ಡಿ ಕಳ್ತಾರ, ವಾಪಸ್ ಕಳ್ತಾರ, ಎಫ್ ಡಿ ಕಳ್ತಾರ, ಹೊಳ್ಳಿ ಕಳ್ತಾರ. ಪ್ರತಿ ವರ್ಷನೂ ನಾವು ಇಂದ ಲೆಟರ್ ಕೊಡ್ತೀವಿ, ಹ್ಞೂ ಮಾಡ್ತೀವಿ ಅಂತ ಹೇಳ್ತಾರೆ, ಎಫ್ ಡಿ ಕಳ್ತಾರ, ವಾಪಸ್ ಕಳ್ತಾರ. ಈ ತರ ಬ- ಆಗಬಾರ್ದು ಅಂತ ಹೇಳಿ ಪ್ರತಿ ಐದ್ ಆರು ವರ್ಷ ನಾವು ಮಾಡ್ಬಿಟ್ಟು ಕೊನೆಗೆ ಈ ರೀತಿ ನಾವು ಹೋರಾಟಕ್ಕೆ ಇಳಿದೀವಿ ಸರ್.
ಮೈನಾರಿಟಿ ಯಾಕೆ ಅಡ್ಜಸ್ಟ್ ಮಾಡಿದಾರೆ ಅವರು?
ಸರ್, ಮೈನಾರಿಟಿ ಇಲಾಖೆನ ಅವ್ರ ಮೈನಾರಿಟಿ ಇಲಾಖೆಯವ್ರು ಏನ್ ಮಾಡ್ಬಿಟ್ರು, ಅವ್ರ ಸ್ಕೂಲ್ ಹೊರಗೆ ತಗೊಂಡ್ಬಿಟ್ರು ಸರ್ ಅವ್ರು.
ಅವರು ಡೈರೆಕ್ಟರೇಟ್ ಮಾಡಿದ್ರು.
ಹಿಂಗಾಗಿ ಡೈರೆಕ್ಟರೇಟ್ ಮಾಡಿ ಡೈರೆಕ್ಟರ್ ಮಾಡಿ ತಗೊಂಡ್ಬಿಟ್ರು ಸರ್ ಅವರು.
ನಿಮಗೆ ಡೈರೆಕ್ಟರೇಟ್ ಆಗ್ಬೇಕಂತ ಬೇಡಿಕೆ ಇದೆ.
ನಮ್ಮ ನಮ್ಮ ಬೇಡಿಕೆ ಡೈರೆಕ್ಟ್ ಆಗ್ಬೇಕಂತ ಸರ್.
ಮತ್ತೆ ಏನೇನ ನಿಮ್ಮ ಬೇಡಿಕೆ ಇದಾವಲ್ಲ.
ಸೇವಾ ಸೌಲಭ್ಯಗಳು ಅದಾವ ಸರ್.
ಸೇವಾ ಸೌಲಭ್ಯಗಳು ಆಗ್ಬೇಕು ಸರ್. ಡಿ ಸಿ ಆರ್ ಜಿ ಇಲ್ಲ ಸರ್ ನಮಗೆ. ಡಿ ಸಿ ಆರ್ ಜಿ ಕೊಡ್ತಿದಾರೆ, ಐದು ಲಕ್ಷ ಕೊಡ್ತಾರೆ. ಆದ್ರೆ ಆ, ಇಲಾಖೆ ಡೈರೆಕ್ಟರೇಟ್ ಆದವ್ರಿಗೆ ಎಲ್ಲರಿಗೂ ಇಪ್ಪತ್ತು ಲಕ್ಷ ರೂಪಾಯಿ ಸರ್. ಇನ್ನೂ ಹದಿನೈದು ಲಕ್ಷ ರೂಪಾಯಿ ಹೆಚ್ಚು ಮಾಡಿ ಕೊಟ್ರೆ ನಮಗೂ ಇಪ್ಪತ್ತು ಲಕ್ಷ ಮಾಡ್ರಿ ಅಂತ ಹೇಳಿದ್ವಿ ಸರ್. ಅದು ಆ ಗೌರ್ಮೆಂಟ್ ಇಲಾಖೆಯವ್ರು ಹೆಂಗೆ ಸರ್, ಇಪ್ಪತ್ತು ಲಕ್ಷ ರೂಪಾಯಿ ಮರಣ ಹೊಂದಿದ್ರು ಮತ್ತು ನಿವೃತ್ತಿ ಹೊಂದಿದ್ರು ಅಷ್ಟೇ ಸರ್. ನಮಗಲ್ಲಿ ಬರೀ ಮರಣ ಹೊಂದಿದ್ರು ಅಷ್ಟೇ ಸರ್. ನಮಗ ಮರಣ ಹೊಂದಿದ್ರಾಯ್ತು, ನಿವೃತ್ತಿ ಹೊಂದಿರೋದು ಇಪ್ಪತ್ತು ಲಕ್ಷ ರೂಪಾಯಿ ಡಿ ಸಿ ಆರ್ ಜಿ ಕೊಡ್ಬೇಕಂತ ನಾವು ಕೇಳ್ತೀವಿ ಸರ್. ಮತ್ತು ಈಗಂತೂ ಗಡುವು ಕೊಟ್ಟ ಆಲ್ರೆಡಿ ಒಂದ್ ತಿಂಗಳ ಹಿಂದೆ ನೋಟಿಸ್ ಕೊಟ್ಟಿವಿ ಸರ್ ಅವ್ರಿಗೆ. ನಾವು ನೋಟಿಸ್ ಕೊಟ್ಟು ಅಲ್ಲಿಂದ ಒಂದ್ ತಿಂಗಳು ವೇಟ್ ಮಾಡಿ ಈ ಪ್ರತಿಭಟನೆ ಮಾಡಿ ಬೆಂಗಳೂರ ಮೂರು ದಿವಸ, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನ ಅಲ್ಲಿ ಪ್ರತಿಭಟನೆ ಮಾಡಿ ಇಪ್ಪತ್ತೊಂಬತ್ತು ಶಾಲೆಯಲ್ಲಿ ಕಪ್ಪು ಬಟ್ಟಿ ಧರಿಸಿ ಸರ್. ಇಪ್ಪತ್ತ ಮೂವತ್ತು ನಾವು ತರಗತಿ ಬಹಿಷ್ಕಾರ ಮತ್ತು ಇದು ಮಾಡಿ ಸರ್. ಇವತ್ತು ಮೂವತ್ತೊಂದನೇ ತಾರೀಕು ಇಲ್ಲಿ ಮಾಡಿದೀವಿ. ಇದ್ರ ಮುಂದೆ ಸರ್ ಇನ್ನೂವರೆಗೂ ನಮ್ಗೆ ಯಾವುದೇ ರೀತಿಯ ಬರ್ಲಿಲ್ಲಪ್ಪ ಅಂದ್ರೆ ಎರಡು, ಮೂರು, ನಾಲ್ಕು ನಾವು ಇಲ್ಲಿ ಡಿ ಸಿ ಆಫೀಸ್ ಮುಂದೆ ಬಂದು ನಾವು ಧರಣಿ ಕೂಡ ಇರೋದು ಸರ್. ಅದಕ್ಕೂ ನಾವು ಇದ್ ಮಾ- ಪ್ರತಿ ಜಿಲ್ಲಾ, ಎಲ್ಲಾ ಜಿಲ್ಲೆಗೆ ಅಂದ್ರೆ ಧರಣಿ ಕೊಡ್ತೀವಿ ಸರ್.
ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲಿ ಧರಣಿ ಕೊಡ್ತಾರೆ.
ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ವಸತಿ ಶಾಲೆಯ ಎಲ್ಲಾ ನೌಕರರು ಜಿಲ್ಲಾಧಿಕಾರಿಗಳ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಏನಪ್ಪಾ ಅಂತಂದ್ರೆ ಮನವಿ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ.
ಎಲ್ಲಾ ಜಿಲ್ಲೆಗಳು, ಎಲ್ಲಾ ನೌಕರರು ಎಲ್ಲಾ ಜಿಲ್ಲೆಗಳು ಮಾಡ್ಯಾರ ಸರ್.
ನಿಮ್ಮ ರಾಜ್ಯದಾದ್ಯಂತ ಎಷ್ಟು ಜನರ ಸಂಖ್ಯೆಯಲ್ಲಿದೆ ಸರ್?
ಸುಮಾರು ಆರ್ ಸಾವಿರದ ಮೇಲೆ.
ಆರ್ ಸಾವಿರದ ಮ್ಯಾಲ ಅದ ಸರ್ ಶಿಕ್ಷಕರು.
ಆರೂವರೆ ಸಾವಿರ.
ಆರೂವರೆ ಸಾವಿರ ಸರ್, ಆರೂವರೆ ಸಾವಿರ ಶಿಕ್ಷಕರು ಅದಾರ ಸರ್.
ಒಟ್ಟ ನಿಮ್ಮ ಬೇಡಿಕೆ ಈಡೇರುವ ನಿರಂತರ ಹೋರಾಟ ಮಾಡ್ತಾರೆ.
ಮಾಡ್ತೀವಿ ಸರ್, ಮಾಡ್ತೀವಿ.
ತಮ್ಮ ಪರಿಚಯ?
ನಾವು ಆರ್ ಎಸ್ ಸಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಸಂತೋಷ್ ಉಪಾರ್ ಅಂತ ಸರ್.
ಸರ್, ನಾವೆಲ್ಲ ಹದಿಮೂರು ವರ್ಷದಿಂದ ಕಂಟಿನ್ಯೂಸ್ ಇದ್ರ ವರ್ಕ್ ಮಾಡೇವಿ. ಬಟ್ ಮೈನಾರಿಟಿ ಡಿಪಾರ್ಟ್ಮೆಂಟ್ಸ್ ವಸತಿ ಶಾಲೆ ಕಂಪೇರ್ ಮಾಡಿದ್ರೆ ನಮ್ಗೆ ಕೆಲವೊಂದು ಆ, ಬೇಡಿಕೆಗಳು ಈಡೇರಿಲ್ಲ. ಆ, ಸೌಲಭ್ಯಗಳಾಗಿರ್ಬೋದು ಅಥವಾ ಅವ್ರು ಕೊಡಂತ ಎಚ್ ಆರ್ ಎ ಡಿಡಕ್ಷನ್ ಆಗಿರ್ಬೋದು, ಇನ್ಕ್ರಿಮೆಂಟ್ಸ್ ಆಗಿರ್ಬೋದು, ಕೆ ಜಿ ಗೈಡಿ ಆಗಿರ್ಬೋದು, ಇವ್ಯಾವು ನಮ್ಗೆ ಇನ್ನೂ ಸಿಕ್ಕಿಲ್ಲ. ಸೊ ಡೈರೆಕ್ಟರ್ ಆದ ಆದ್ರೆ ತಂತಾನೆ ಇವೆಲ್ಲ ಸಿಗ್ತಾವ ಅನ್ನೋದು ಒಂದೇ ನಮ್ದು ಉದ್ದೇಶ.
ಡೈರೆಕ್ಟ್ ಆಗ್ಬೇಕು ನಿಮ್ಗೆ.
ಎಸ್.
ಮತ್ತೇನ್ ಬೇಡಿಕೆ ಇದಾವೆ?
ಸರ್ಕಾರಿ ನೌಕರರು ಪರಿಗಣಿಸಿ ನಾವು ಒಂದ್ ಸರ್ಕಾರಿ ನೌಕರರು ಅಂತ ತಗೋ ಕನ್ಸಿಡರ್ ಮಾಡಿದ್ರೆ ಇವ- ಇವೆಲ್ಲ ತಂತಾನೆ ನಮ್ಗ್ ಸಾಲ್ವ್ ಆಗ್ತಾವ ಪ್ರಾಬ್ಲಮ್ಸ್ ಎಲ್ಲ. ಮೇನ್ ನಮ್ಗ್ ಡೈರೆಕ್ಟರೇಟ್ ಆಗ್ಬೇಕು.
ಡೈರೆಕ್ಟರ್ ಆಗ್ಬೇಕು. ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳಾಗ್ಬೋದು, ಸರ್ಕಾರ ಆಗ್ಬೋದು, ರೆಸ್ಪಾನ್ಸ್ ಮಾಡಿದೆ ಹೇಗೆ?
ಸರ್, ಅವರೆಲ್ಲ ಮಾಡ್ತೀವಿ, ನಾವೆಲ್ಲ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳ್ಸೀವಿ, ಮಾಡ್ತೀವಿ ಅಂತಾರೆ. ಬಟ್ ಇನ್ನೂವರೆಗೆ ಯಾವ್ದೂ ಆಗಿಲ್ಲ.
ಎಷ್ಟು ದಿವಸದಿಂದ ಹೋರಾಟ ಮಾಡ್ತಾರೆ?
ಸರ್, ಆಲ್ಮೋಸ್ಟ್ ನಮ್ ನಿರಂತರ ಹೋರಾಟನ ಐತಿ. ಬಟ್ ಇವತ್ತೊಂದ್ ಈ ಸತಿ ಒಂದ್ ಸ್ವಲ್ಪ ನಾವೇನ್ ಮಾಡಿದ್ವಿ, ಸ್ವಲ್ಪ ಸ್ಕೂಲ್ ಎಲ್ಲ ಬಿಟ್ಟು ಬಹಿಷ್ಕಾರ ಮಾಡ್ಕೊಂಡು ಇಲ್ಲಿ ಬಂದ್ ಸೇರಿದ್ವಿ. ಈಗ ಆಲ್ರೆಡಿ ಮೂರ್ ದಿನ ಬೆಂಗಳೂರಾಗ ದೊಡ್ಡ ಮಟ್ಟದಲ್ಲಿ ಆಗೇತ್ ಸರ್. ಈಗ ನಾವು ಡಿಸ್ಟಿಕ್ ವೈಸ್ ಮಾಡ್ಕೋತ ಹೊಂಟಿವಿ. ಇದು ಏನಾರು ನಮ್ಗೆ ಏನಾರು ಲಿಖಿತ ಆದೇಶ ಬರ್ಲಿಲ್ಲ ಅಂದ್ರ ನಮ್ ನಮ್ ಸ್ಕೂಲ್ ಒಳಗ್ ನಮ್ ನಮ್ ತರಗತಿಗಳು ಏನದಲ್ಲ ಅವ್ನ ನಾವ್ ಬಹಿಷ್ಕಾರ ಮಾಡಿ ನಮ್ಗ್ ಲಿಖಿತ ಆದೇಶ ಬರೋ ಮಟ್ಟ ಮುಂದುವರಿತೀವಿ ಸರ್. ಸರ್, ನನ್ನ ಹೆಸರು ಚೆನ್ನಮ್ಮ ಹೊರಕೇರಿ.
ಬೇಕು. Guarantee, guarantee.